19 ವರ್ಷಗಳಿಂದ ಏನು ನಮ್ಮ ಭೂಮಿ ನಮ್ಮ ತೋಟ ಇದೊಂದು ಸರ್ಕಾರ ಯೋಜನೆ ಮಾಡಿತ್ತು. ಯಾವಾಗಂದ್ರ 6/9/2005ರಾಗ. ಇವತ್ತು ಕೆರೂರು ಗ್ರಾಮದವ್ರ ಆಗಿರುವಂತ ಕೃಷ್ಣ ಕೆಂಚನವರು, ಮಾಯಪ್ಪ ಗಾಂಜಾವುಗಳು ಇವರೆಲ್ಲರೂ ಸೇರಿ ಒಂದು ಹೋರಾಟ ಮಾಡ್ಬೇಕಂತೇಳಿ ತಿಳ್ಕೊಂಡಿದ್ದಾರೆ. ಅದಕ್ಕ ನಾವು ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಆಯ್ತು, ರೈತ ಸಂಘಟನೆ ಆಯ್ತು, ಹಾಗೂ ಇನ್ನುಳಿದ ಎಲ್ಲ ದಲಿತ ಪರ ಸಂಘಟನೆಗಳ ನಮ್ಮ ಜೊತೆಗ ಇದ್ದಾರೆ. ಕಾರಣ ಏನಂದ್ರ, ಇದೇನು ನಮ್ಮ ಭೂಮಿ ನಮ್ಮ ತೋಟ ಸರ್ಕಾರ ಇದ್ರ ಉದ್ದೇಶ ಏನಂದ್ರ ಸಾಮಾಜಿಕವಾಗಿ ಆರ್ಥಿಕವಾಗಿ ಸದೃಢ ಆಗಕ ಈ ಸರ್ಕಾರ ಯೋಜನೆ ತಂದಿತ್ತು. ಆದ್ರ ರಾಜಕಾರಣಿಗಳ ನಿರ್ಲಕ್ಷ್ಯವೋ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯವೋ ನಮಗಿಲ್ಲಿ ಗೊತ್ತಾಗ್ತಾ ಇಲ್ಲ. ಯಾಕಂದ್ರ ಕೆರೂರು ಗ್ರಾಮದಲ್ಲಿರುವಂತ 66/1 ಏನು ರಿಜಿಸ್ಟರ್ ಸಂಖ್ಯೆ ಐತಿದ, ಈ ಗ್ರಾಮದಾಗ ಪ್ರತಿಯೊಂದು ಫಲಾನುಭವಿಗಳಿಗೆ 5 ಗುಂಟೆ ಜಾಗ ಕೊಡ್ಬೇಕಂತೇಳಿ ಸರ್ಕಾರ ಆದೇಶ ಮಾಡಿದೆ. ಅದರ 19 ವರ್ಷಗಳಾದರೂ ಸಹಿತ ಇನ್ನೂವರೆಗೆ ಯಾವುದೇ ರೀತಿಯಿಂದ ಅವ್ರಿಗೆ ಜಾಗ ಕೊಡಾಕ ಈ ಅಧಿಕಾರಿಗಳ ನಿರ್ಲಕ್ಷ್ಯ ಮಾಡಿದ್ರು. ಹೋಗಲಂತ ತಿಳ್ಕೊಂಡ ನಾವು ಈ ಹಿಂದ ಏನಂದ್ರ 26/8/2025ರಂದು ಸಂಬಂಧಪಟ್ಟ ತಹಸೀಲ್ದಾರ್ ಆಯ್ತು, ಮತ್ತ ಉಪವಿಭಾಗ ಅಧಿಕಾರಿಗಳು ಚಿಕ್ಕೋಡಿ ಇವರಿಗಾಯ್ತು, ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗಾಯ್ತು, ತಾಲೂಕ್ ಪಂಚಾಯತಿ ಅಧಿಕಾರಿಗಳಿಗೆ ಒಂದ ನಮ್ಮ ಸಂಘಟನೆಯ ತಾಲೂಕು ಅಧ್ಯಕ್ಷರಾದಂತ ಮಾಯಪ್ಪ ಗಾಂಜಾಗಳ ನೇತೃತ್ವದಲ್ಲಿ ಮನವಿ ಕೊಟ್ಟಿದ್ದು. ಏನಂತೇಳಿ, ಆದಷ್ಟು ಬೇಗ ನಮ್ಮ ಜನರಿಗೆ ಇವತ್ತ ಅಲ್ಲಿ ಬರೀ ದಲಿತ ಸಮುದಾಯ ಅಷ್ಟೇ ಇಲ್ಲ, ಜಾಗ ಎಲ್ಲಾ ಜಾತಿ ಜನಾಂಗದವರಿಗೆ ಜಾಗ ಕೊಡುವಂತ ಕೆಲಸ ಇದಾಗ್ಬೇಕು ಅಂತೇಳಿ ನಾವು ಮನವಿ ಮಾಡಿದ್ರು ಸಹಿತ ಅವ್ರು ಮಾಡಿಲ್ಲ. ನಾವೇನ್ ಮಾಡಿದ್ವು, 6/9/2025ರ ಒಳಗಾಗಿ ಸದರಿ ವಿಷಯಕ್ಕೆ ಆದಷ್ಟು ಬೇಗ ಕ್ರಮ ಕೈಗೊಳ್ಬೇಕು, ಇಲ್ಲಂದ್ರ ಮುಂದಿನ ದಿನಮಾನದಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತು ಅಂತ ಹೇಳಿ ಅವ್ರಿಗೆ ಎಚ್ಚರಿಕೆ ಕೊಟ್ಟರು ಸಹಿತ ಇನ್ನೂವರೆಗೂ ಯಾವುದೇ ರೀತಿಯಿಂದ ಒಂದು ಅರ್ಜಿಗೆ ವಾಪಸ್ ಅವ್ರು ಕಳಿಸುವಂತ ಕೆಲಸ ಅವ್ರು ಮಾಡ್ಲಿಲ್ಲ. ಯಾಕಂದ್ರ ಅವ್ರ ಕೆಲಸ ಬಾಳ ಇರ್ಬೋದು. ಅದಕ್ಕಾಗಿ ನಾವೇನು ನಾಳೆ ದಿನ ಗುರುವಾರ ಬೆಳಗ್ಗೆ 10 ಗಂಟೆಯಿಂದ ಕೆರೂರದಿಂದ ಚಿಕ್ಕೋಡಿ ಎಸಿ ಕಚೇರಿವರೆಗೆ ಪಾದಯಾತ್ರೆ ಮಾಡ್ತಾ ಇದೀವಿ. ನಾವು ಪಾದಯಾತ್ರೆ ಮಾಡಿ ಬಂದ್ಮೇಲೆ ಬರೀ ಮನವಿ ಕೊಟ್ಟು ಹೋಗ್ತಾರಂತೇಳಿ ಅನ್ಕೋಬಾರ್ದು. ಏನು ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿಗಳು ನಮ್ಮ ಪ್ರತಿಭಟನೆಗೆ ಬಂದ ನಮ್ಮ ಮನವಿ ಸ್ವೀಕಾರ ಮಾಡುವವರೆಗೂ ನಮ್ಮ ಹೋರಾಟ ನಿರಂತರವಾಗ್ತೈತಿ. ಮತ್ತೇನು ನಮ್ಮ ಜನರಿಗೆ ಇದು ಜಾಗ ಕೊಡ್ಬೇಕಲ್ಲ, ಆ ಜಾಗ ಕೊಡಿಸುವಂತ ಕೆಲಸ ಈ ಇಲಾಖೆದವ್ರು ಮಾಡ್ಬೇಕಂತೇಳಿ ನಾವು ಕೇಳ್ತೀವಿ. ನಾವು ಯಾವುದೋ ರಾಜಕಾರಣಿಗಳಿಗೂ ತಪ್ಪನ್ನಂಗಿಲ್ಲ ಇದನ್ನ. ಆದ್ರ ಅಧಿಕಾರಿಗಳ 19 ವರ್ಷ ನೀವ್ ಏನ್ ಮಾಡಿದ್ರಿ ಅನ್ನೋದ ನಮ್ಗೆ ಅರ್ಥ ಆಗ್ತೈತಿ ಇದ್ರ ಮ್ಯಾಲ. ಅದಕ್ಕಾಗಿ ನಾಳೆ ದಿನ ಸುಮಾರು 200 ಜನರೊಂದಿಗೆ ನಮ್ಮ ಪಾದಯಾತ್ರೆ ಪ್ರಾರಂಭವಾಗ್ತೈತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಏನೋ ಒಂದು ಮಾಧ್ಯಮ ಮತ್ತು ಪತ್ರಿಕೆದವರಿಗೆ ವಿಷಯವನ್ನ ತಿಳಿಸ್ತಾ ಇದ್ದೀವಪ್ಪ ಅಂತಂದ್ರೆ, ಕಳೆದ 19 ವರ್ಷಗಳಿಂದ ಏನ ಕಡು ಬಡವರಿಗೆ ಅಂತೇಳಿ ನಮ್ಮ ಭೂಮಿ ನಮ್ಮ ತೋಟ ಜಮೀನನ್ನ ಕೊಡಬೇಕಾಗಿತ್ತು, ಇದುವರೆಗೆ ಕೊಟ್ಟಿಲ್ಲ. ಇನ್ನೊಂದು ವರ್ಷ ಆಯ್ತಪ್ಪ ಅಂತಂದ್ರೆ 20 ವರ್ಷಕ್ಕೆ ಬಂತು. ಈಗ ಆಲ್ರೆಡಿ ಸಂಘಟನೆಗಳಿಂದ ಪಂಚಾಯತಿ ಅವರಿಗೆ ಮತ್ತು ತಹಸೀಲ್ದಾರ್ ಅವರಿಗೆ, DC ಅವ್ರಿಗೂ, AC ಅವ್ರಿಗೂ ಎಷ್ಟೇ ಬಾರಿ ಮನವಿಯನ್ನ ಕೊಟ್ಟರು ಕೂಡ ಇದುವರೆಗೆ ಯಾವುದೇ ರೀತಿಯಿಂದ ಸ್ಪಂದನೆ ಬಂದಿಲ್ಲ. ಹಾಗಾಗಿ ಸುಮಾರು ಒಂದು 500ರಿಂದ 600 ಜನರಿಗೆ ಒಂದು ಪತ್ರಗಳನ್ನ ಕೊಡ್ತಕ್ಕಂಥದ್ದನ್ನ ಪಂಚಾಯತಿಯವರು ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ನಮಗಿದೆ. ಹಾಗಾಗಿ ನಾಳೆ ಗುರುವಾರ ದಿನ ಬೆಳಗ್ಗೆ 10 ಗಂಟೆಗೆ ನಮ್ಮ ಕೆರೂರ್ ಗ್ರಾಮ ಪಂಚಾಯತಿಯಿಂದ ಚಿಕ್ಕೋಡಿ ತಹಸೀಲ್ದಾರ್ ಆಫೀಸ್ ಮುತ್ತಿಗೆ ಕಾರ್ಯಕ್ರಮವನ್ನು ಪಾದಯಾತ್ರೆ ಮೂಲಕ ಬಂದು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಎಲ್ಲ ಹಕ್ಕು ಪತ್ರಗಳನ್ನ ಯಾರ್ಯಾರು ತಗೊಂಡಿದ್ದೀರಿ ಫಲಾನುಭವಿಗಳು, ಸಮಸ್ತ ಫಲಾನುಭವಿಗಳು ಎಲ್ಲರೂ ಈ ಒಂದು ಪ್ರತಿಭಟನೆಗೆ ಬರಬೇಕು. ಮತ್ತು ಈಗ ಆಲ್ರೆಡಿ ಎಲ್ಲ ಸಂಘಟನೆಗಳು ಕೂಡ ಇದಕ್ಕೆ ಕೈ ಜೋಡಿಸಬೇಕು. ಯಾಕಪ್ಪ ಅಂತಂದ್ರ ಬಹಳಷ್ಟು ಈ ಬಡವರಿಗೆ ಅನ್ಯಾಯ ಆಗೋದ್ರಿಂದ ನಾವು ಈ ಒಂದು ಹೋರಾಟಕ್ಕೆ ಎಲ್ಲರೂ ಕೂಡ್ಕೊಂಡ ಕೈ ಜೋಡಿಸಿ ಯಶಸ್ವಿಯನ್ನ ಮಾಡಿ ಬಡವರಿಗೆ ನ್ಯಾಯವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡ್ಬೇಕಾಗ್ತೈತಿ. ಯಾಕಂತಂದ್ರೆ ಇನ್ನು ಒಂದ್ ವರ್ಷ ಹೋಯ್ತಪ್ಪ ಅಂತಂದ್ರ ಅದು ಕಾನೂನಿನ ಪ್ರಕಾರ ನಮ್ ಕೈ ಸೇರಂಗಿಲ್ಲ. ಹಾಗಾಗಿ ಬಹಳ ಬೇಗನೆ ನಾವು ಇದರ ಒಂದು ಏನ ಹೋರಾಟ ಐತಿ, ಇದನ್ನ ಯಶಸ್ವಿಯನ್ನ ಮಾಡ್ಕೋಬೇಕು. ರೈತರಿಗೆ ಏನು ನಮ್ಮ ಈಗ ಆಲ್ರೆಡಿ ಅದ್ರೊಳಗ ಬಹಳಷ್ಟು ನಾವು ಎಲ್ಲಾ ಸಮಾಜಗಳು ಅದಾವ. ಅದ್ರೊಳಗ ದಲಿತರಿದ್ದಾರೆ, ಲಿಂಗಾಯತರಿದ್ದಾರೆ, ಕುರು ಸಮಾಜ ಇದೆ, ಆಮೇಲೆ ಕೊರೋ ಸಮಾಜ ಐತಿ, ಸಮಗಾರ ಸಮಾಜ ಕೂಡ ಐತಿ, ಆಮೇಲೆ SC ST Muslims ಎಲ್ಲ ಸಮಾಜಗಳ ಹೆಸರು ಕೂಡ ಅದರಲ್ಲಿದೆ. ಹಾಗಾಗಿ ಎಲ್ಲ ಒಂದು ಇದೊಂದು ಸಾರ್ವಜನಿಕರ ಹೋರಾಟ ಏನೈತಿ, ಇದನ್ನ ಯಶಸ್ವಿಯನ್ನ ಮಾಡಬೇಕಾಗೈತಿ. ಸೊ ನಾಳೆ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಮ್ಮ ಚಿಕ್ಕೋಡಿ ತಾಲೂಕು ಆಡಳಿತಕ್ಕೆ ನಾವು ಹೇಳ್ತೀವಿ.